Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮದ್ವಾ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ಸಂತೃಪ್ತಿ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ಸಂತೃಪ್ತಿ ಭಾಗ ಹದಿನಾರು ಕೇಳುವ ಮುನ್ನ ಇಲ್ಲಿಯವರೆಗೆ ಮುರಳಿ ಮೇಘನಾಳ ಭೇಟಿ ಹೋಟೆಲಿನ ಕಾರಿಡಾರ್ನಲ್ಲಿ ಆಗಿತ್ತು. ತನಗೆ ಬೀಳುವ ಏಟನ್ನು ತಪ್ಪಿಸಿದ್ದಕ್ಕೆ ಮೇಘನಾ ಮುರಳಿಗೆ ಧನ್ಯವಾದ ತಿಳಿಸಿದ್ದಳು. ಮುರಳಿ ಅವಳನ್ನು ಊಟಕ್ಕೆ ಕರೆದೊಯ್ದು, ಈ ರೀತಿಯ ಅಪಾಯಕಾರಿ ಕೆಲಸ ಯಾಕೆ, ಎಷ್ಟೊಂದು ಜನ ನಿನ್ನನ್ನು ಪ್ರೀತಿಸುವವರಿಗೆ ನೋವಾಗಿದೆ ಎಂದಿದ್ದ. ಮೇಘನಾಳ ಹೋಟೆಲ್ ರೂಮ್ಗೆ ಕಾರ್ತೀಕ್, ಕುಸುಮ ಬಂದಿದ್ದರು.
ಕಾರ್ತೀಕ ಮೇಘಳೊಟ್ಟಿಗೆ ಮಾತು ಮುಂದುವರಿಸ್ತಾ ನುಡ್ದ, ನೀನು ನನಗೆ ನಿಶ್ಚಿತಾರ್ಥದಲ್ಲಿ ಬರ್ಕೊಟ್ಟಿಯಲ್ಲ ಶುಭಾಶಯದ ಪತ್ರ, ಅದು ನನಗೇನು ಅರ್ಥನೂ ತಿಳಿಸದೇ ಇದ್ರೂ ಆಮೇಲಿನ ನಿನ್ನ ನಡವಳಿಕೆಯಿಂದ ನಾನು ಆ ಶುಭಾಶಯಗಳನ್ನು ಮತ್ತೆ ಮತ್ತೆ ಓದಿದೆ. ಪ್ರೀತಿ ಮತ್ತು ಸ್ನೇಹಗಳ ಸ್ಪರ್ಧೆಯಲ್ಲಿ ಸ್ನೇಹ ಎಂದೂ ರಾಜಿ ಮಾಡಿಕೊಳ್ಳತ್ತೆ ಅಂತ ಬರೆದಿದ್ದಿ. ಈ ಸ್ಪರ್ಧೆ ಎಲ್ಲಿ ಹುಟ್ಟಿತು? ನೀನು ಯಾಕೆ ರಾಜಿ ಮಾಡ್ಕೋಬೇಕು? ಇಷ್ಟೂ ದಿನದ ನಮ್ಮ ಸ್ನೇಹದಲ್ಲಿ ಈ ಒಡಕು ಬಂದಿದ್ಯಾಕೆ? ಪ್ರೀತಿ ತನ್ನನ್ನು ತಾನು ಸಮರ್ಥಿಸ್ಕೊಳ್ಳತ್ತೆ ಅಂದಿದ್ದಿ. ಹೌದು, ಈಗ ನಾನು ಅದನ್ನು ನಿನ್ನೆದುರಲ್ಲಿ ಸಮರ್ಥಿಸ್ಕೋಬೇಕು. ನೀ ಬರೆದಂತೆ ಮನ ತುಂಬಿದ ಸಂಗಾತಿ ಏನೋ ನನಗೆ ಜೊತೆಯಾದ್ಲು. ನೆಮ್ಮದಿ, ಸಂತೋಷ, ಸಮೃದ್ಧಿ ನನ್ನ ಮನೆ ತುಂಬಿತು. ಕುಸುಮಳ ಸಾಂಗತ್ಯ ಸಂತೃಪ್ತಿ ಕೂಡ ತಂದಿದೆ. ಆದರೆ ಉಳಿದ ವಿಚಾರಗಳು ಮರೆಯಾಗಲಿಲ್ಲ. ಅಲ್ಲಿ ತಪ್ಪು ಸಂಭವಿಸ್ತು ಮೇಘ. ಮನಸ್ಸು ಹಾಗೆಲ್ಲ ಬಾಲ್ಯದ ಗೆಳೆತನನ್ನು, ನೆನಪುಗಳನ್ನು, ಮುಗ್ಧತೆಯನ್ನು ಮರೆಯಕ್ಕೆ ಬಿಡೋದಿಲ್ಲ. ಈ ಜೀವನದ ತಿರುವಿನಲ್ಲಿ ನಮ್ಮೊಡನೆ ಬಂದವರನ್ನೆಲ್ಲ ಇಳಿಸಿ ಹೊಸಬರನ್ನು ಹತ್ತಿಸಿಕೊಂಡು ಪ್ರಯಾಣಿಸೋದು ಸಾಧ್ಯ ಇಲ್ಲ. ಎಲ್ಲರೊಡನೆ ಅವರು ಇರ್ತಾರೆ. ನೀವೆಲ್ಲ ಅವರೊಂದಿಗೆ ಸಹನೆ, ಸಹಕಾರ, ಪ್ರೀತಿ ತೋರ್ತೀರಿ ಅಂದುಕೊಂಡೆ. ಆದರೆ ನೀನು ತಿರುವಿನಲ್ಲಿ ಇಳಿದು ನಮ್ಮೊಂದಿಗಿನ ಸಂಪರ್ಕವನ್ನೇ ಕಡಿದುಕೊಂಡು ಹೊರಟೋದೆ. ಅದು ನನ್ನಿಂದ ಸಹಿಸಲು ಸಾಧ್ಯ ಆಗಲಿಲ್ಲ.
ನನ್ನ ಹೃದಯದಲ್ಲಿ ನಿನ್ನ ಸ್ಥಳ ನಿನಗೊಬ್ಬಳಿಗೇ ಮೀಸಲು. ಅದನ್ನು ಬೇರೆಯವರು ಆವರಿಸಲು ಸಾಧ್ಯನೇ ಇಲ್ಲ. ಸ್ನೇಹ ಕಳೆದುಕೊಂಡ ಮೇಲೆ ಅದರ ಬೆಲೆ ನನಗರಿವಾಗಿದೆ. ಅದು ಅತಿ ಅಮೂಲ್ಯವಾದುದು. ನಿಷ್ಕಳಂಕವಾಗಿದ್ದ ನಮ್ಮ ಸ್ನೇಹನ ನಾನು ಉಳಿಸ್ಕೊಳ್ಳದೆ ಇದ್ದರೆ ನನಗೆ ಎಂದೂ ಶಾಂತಿ ನೆಮ್ಮದಿ ದೊರಕಲ್ಲ. ನೀನು ಈಗ ನನ್ನ ಜೊತೆ ಬರದೇ ಇದ್ದರೂ ಬೇಡ, ನನಗೆ ನಿನ್ನ ಸ್ನೇಹ, ಆ ಮೊದಲಿನ ಮೇಘಳ ಸ್ನೇಹ ಬೇಕು. ನಿನ್ನನ್ನು ನಾನು ಅಕ್ಕ ತಂಗಿ ಯಾವ ಬಂಧನಕ್ಕೂ ಸಿಗಿಸ್ಲಾರೆ. ನನಗೆ ನೀನು ಉತ್ತಮ ಸ್ನೇಹಿತೆ ಅಷ್ಟೇ. ಸ್ನೇಹ ಒಂದು ಪವಿತ್ರವಾದ ಬಾಂಧವ್ಯ, ಆತ್ಮೀಯತೆಯ ಬೆಸುಗೆ ಆಗಿತ್ತು. ನಮ್ಮಿಬ್ಬರ ಆ ಮಧುರ ಮುಗ್ಧ ಸ್ನೇಹ ನನ್ನ ಯಾವ ತಪ್ಪಿನಿಂದ ಕೆಟ್ಟಿತು ಅಂತ ನನಗೆ ಈಗಲೂ ಅರ್ಥ ಆಗ್ತಾ ಇಲ್ಲ. ನಾನು ಎಷ್ಟೇ ತರ್ಕಿಸಿದರೂ ನನಗೆ ಕಾರಣ ಇದುವರೆಗೂ ಹೊಳೆದಿಲ್ಲ. ನಮ್ಮ ಸ್ವಾಭಿಮಾನ ಅಹಂಕಾರಗಳಿಂದ ಅಮೂಲ್ಯವಾದ ಸ್ನೇಹ ಸಂಬಂಧಗಳನ್ನು ಹಾಳು ಮಾಡ್ಕೋಬಾರ್ದು ಅಂತಲೇ ನಾನೇ ಇವತ್ತು ಇಲ್ಲಿಗೆ ನಿನ್ನನ್ನು ಹುಡುಕೊಂಡು ಬಂದಿದ್ದೀನಿ. ನಿನ್ನ ಮನಸ್ಸಿನಲ್ಲಿ ಇರಬಹುದಾದ ಕೋಪಕ್ಕೆ ಕಾರಣ ಕುಸುಮಳಾದರೆ ಅದಕ್ಕೆ ಸಮಾಧಾನ ಈಗ ಹೇಳಕ್ಕೆ ನಾನು ಸಿದ್ಧ. ಅವಳನ್ನು ಮೊದಲು ನೋಡಿದ ತಕ್ಷಣ ನನ್ನೆದೆಯಲ್ಲಿ ಮಧುರ ಭಾವ ಮೀಟಿದ್ಲು ನಿಮ್ಮಕ್ಕ. ಅದು ನನ್ನ ಪ್ರಥಮ ಪ್ರೇಮದ ಅನುಭವ. ಆ ಭಾವನೆ ನನಗೆ ಹೊಸದಾಗಿತ್ತು. ಅದನ್ನು ನಿನ್ನೊಡನೆ ಹಂಚಿಕೊಳ್ಳುವ ಮೊದಲೇ ಕುಸುಮಳೊಂದಿಗೆ ಹಂಚಿಕೊಳ್ಳುವ ಅವಕಾಶ ದೇವರು ಒದಗಿಸಿದ್ದ. ಆಗ ನೀನು ಸಮೀಪ ಇರಲಿಲ್ಲ. ನಿನಗೆ ನನ್ನ ಮೇಲೆ ಯಾವ ಭಾವನೆ ಇತ್ತು ಅಂತ ಈಗ ನಾನು ನಿನ್ನನ್ನು ಕೇಳೋದಿಲ್ಲ. ಯಾಕಂದರೆ ನೀನು ನನಗೆ ಬಾಲ್ಯದ ಗೆಳತಿ ಮೇಘನ ಮಾತ್ರ. ಅದಕ್ಕಾಗಿ ನಿನಗೆ ಕೋಪ ಇದ್ದರೆ ಕ್ಷಮಿಸು. ಇನ್ನು ಮುಂದೆ ಹೀಗಾಗದಂತೆ ಎಚ್ಚರ ವಹಿಸ್ತೀನಿ. ತಪ್ಪು ಮಾಡಿದವರು ಯಾರೂ ಇಲ್ಲ ಅಲ್ವಾ? ಅಷ್ಟೊಂದು ಸಣ್ಣ ವಿಚಾರಕ್ಕೆ ನೀನು ನನ್ನೊಂದಿಗೆ ಇಷ್ಟು ಕೋಪ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ನಿನ್ನ ಈಗಿನ ಮನಸ್ಥಿತಿ ನೋಡಿದ್ರೆ ಅದಕ್ಕಿಂತ ಬಲವಾದ ಕಾರಣ ಇರಬಹುದು ಅನ್ನಿಸ್ತಾ ಇದೆ. ಮೇಘ, ನೀನು ಈ ಐದು ತಿಂಗಳಲ್ಲಿ ಬಹಳ ಬದಲಾಗಿದ್ಯಾ. ನನ್ನೊಡನೆ ಸಾಮಾನ್ಯವಾಗಿಯೂ ನೀನು ಬಹಳ ನಿರ್ಲಿಪ್ತವಾಗಿದ್ದಿ. ಈ ಸಾಹಸದ ಕೆಲಸ ಆರಿಸ್ಕೊಂಡಿದ್ಯಾ. ಪ್ರಾಣವನ್ನು ಲೆಕ್ಕಿಸದೆ ಇರ್ತಿ. ಯಾಕಾಗಿ ಮೇಘ, ನಾನು ಯಾಕಾದರೂ ಮದುವೆ ಆದ್ನೋ ಅನ್ನಿಸ್ತಿದೆ. ನಾನು ಬಾಳ ಸಂಗಾತಿಗಾಗಿ ಮಧುರ ಸ್ನೇಹವನ್ನು ಕಳ್ಕೊಂಡು ಮೂರ್ಖನಾಗಿದ್ದೀನಿ. ಸ್ವಲ್ಪ ಎಚ್ಚರ ವಹಿಸಿದ್ರೆ ಎರಡನ್ನೂ ಉಳಿಸ್ಕೋಬಹುದಾಗಿತ್ತು ಅನ್ನಿಸ್ತಾ ಇದೆ.
ನಾನು ಗಂಡಸು, ಹಾಗಂತ ಮನಸ್ಸು ನಮಗೂ ಇರೋದಿಲ್ವಾ? ಮನ ನೋಯೋದಿಲ್ವಾ? ನೋವು ನಲಿವಿನ ಅನುಭವ ಗಂಡಿಗೆ ಬೇರೆ ಹೆಣ್ಣಿಗೆ ಬೇರೆ ಆಗಿರುತ್ತಾ? ಮದುವೆಗೆ ಮೊದಲೇ ನಿನ್ನೊಡನೆ ಮಾತಾಡಲು ನಾನೆಷ್ಟು ಪ್ರಯತ್ನ ಪಟ್ಟೆ, ನಿನಗೆ ಹೇಗೆ ತಿಳಿಬೇಕು ಅದೆಲ್ಲ? ನಿನ್ನೊಡನೆ ನನ್ನ ಭಾವನೆಗಳನ್ನು ಹಂಚ್ಕೊಳ್ಳೋಕ್ಕೆ ನಾನು ಪ್ರಯತ್ನ ಪಟ್ಟೆ. ನನಗೆ ನೀನು ಬೆಂಗಳೂರಿನಿಂದ ಹೋದವಳು ಸಿಗಲೇ ಇಲ್ಲ. ಅಮ್ಮ ಅಪ್ಪನನ್ನು ಕೂಡ ನೀನು ಸರಿಯಾಗಿ ಮಾತಾಡಿಸಿಲ್ಲ. ಈ ಮದುವೆ ಪ್ರಸ್ತಾಪ ನಿನ್ನ ಕಡೆಯಿಂದಲೇ ಮಾಡಿಸ್ಬೇಕು ಅಂತ ನನ್ನ ಆಸೆ ಆಗಿತ್ತು. ಆದರೆ ಅದು ನಡೆದದ್ದೇ ಬೇರೆ. ನಿಶ್ಚಿತಾರ್ಥಕ್ಕೆ ಬಂದ ನನಗೆ ನೀನು ಗೋಳು ಹುಯ್ಕೊಂಡ್ರೆ ಹೇಗೆ ತಪ್ಪಿಸ್ಕೊಳ್ಳೋದು ಅಂತ ಯೋಚಿಸ್ತಾ ಇದ್ದವನಿಗೆ ಎಲ್ಲ ವ್ಯತಿರಿಕ್ತವಾಗಿ ಕಂಡಿತ್ತು. ರೇಗಿಸೋದಿರಲಿ, ಮಾತೇ ಆಡಲಿಲ್ಲ ನೀನು. ನಿನಗೆ ಮನಸ್ಸಿನಲ್ಲಿ ಏನೇ ಇದ್ದರೂ ಗೆಳೆತನದ ಚೌಕಟ್ಟಿನಲ್ಲಿ ನನ್ನೆದುರಿಗೆ ಹೇಳ್ತಾ ಇದ್ದವಳಿಗೆ ವಯಸ್ಸಾಗಲಿ ಗಂಡು ಅನ್ನೋ ಭೇದವಾಗಲಿ ಅಡ್ಡ ಬರ್ತಾ ಇರಲಿಲ್ಲ. ಈಗ ನಮ್ಮಿಬ್ಬರ ವಿಷಯದಲ್ಲಿ ಅಡ್ಡಿ ಬಂದಿದ್ದಾದರೂ ಏನು? ನೀನು ನನ್ನ ಸ್ನೇಹಿತೆ ಅಷ್ಟೇ, ಅದಕ್ಕಿಂತ ಹೆಚ್ಚಿನ ಯಾವ ಭಾವವೂ ನನ್ನಲ್ಲಿ ಉದಯಿಸೋಕ್ಕೆ ಸಾಧ್ಯನೇ ಇರಲಿಲ್ಲ. ನಾವು ಒಟ್ಟಿಗೆ ಆಡಿ ಬೆಳೆದ ಅಷ್ಟೂ ವರ್ಷಗಳಲ್ಲಿ ನೀನು ಬೇರೆ ನಾನು ಬೇರೆ ಅಂತ ನನಗೆ ಅನ್ನಿಸ್ಲೇ ಇಲ್ಲ. ಈ ತೆರನಾದ ಜೀವನದಲ್ಲಿ ಪ್ರೀತಿ ವಿಷಯ ಬಂದಾಗ ನಿನ್ನೊಡನೆ ಹಂಚಿಕೊಳ್ಳದೆ ಮೈಮರೆತೆ. ಅದಕ್ಕೆ ಈಗ ಕ್ಷಮಿಸು ಅಂತ ನಾನು ನಿನ್ನ ಕೇಳ್ಕೊಳ್ತೀನಿ ಮೇಘ. ಆ ಹೊಸ ಅನುಭವದಿಂದ ಎಚ್ಚೆತ್ತುಕೊಂಡು ನಿನ್ನತ್ತ ತಿರುಗುವ ವೇಳೆಗೆ ಕಾಲ ಬಹಳ ಮುಂದೆ ಹೊರಟು ಹೋಗಿತ್ತು. ನಿನ್ನ ಭಾವನೆಗಳಿಗೆ ಅದು ಪೆಟ್ಟು ಕೊಟ್ಟಿತ್ತು ಅಂತ ಆಮೇಲೆ ನನಗೆ ಅರ್ಥ ಆಯಿತು. ಕುಸುಮ ನಮ್ಮಿಬ್ಬರ ಸ್ನೇಹವನ್ನು ಅರ್ಥ ಮಾಡ್ಕೊಂಡಿದ್ದಾಳೆ. ಅವಳಿಗೆ ನಿನ್ನನ್ನು ಕಂಡ್ರೆ ಅಪಾರ ಅಕ್ಕರೆ. ನಿನ್ನ ನಿಷ್ಕಲ್ಮಶ ಸ್ನೇಹದ ಬೆಲೆ ನೀನು ದೂರ ಹೋದ ಮೇಲೆ ನನ್ನರಿವಿಗೆ ಬಂದಿದೆ. ಈಗ ಯಾವುದೇ ಬೆಲೆಗಾದರೂ ನನ್ನ ಮೇಘಳ ಸ್ನೇಹ ನನಗೆ ಬೇಕೇ ಬೇಕು. ನನಗೆ ನಿನ್ನ ಮೇಲೆ ಸ್ನೇಹ ಅಷ್ಟೇ, ಅದನ್ನು ಪ್ರೀತಿ ಅಂತ ಹೇಳಲಾರೆ. ಸ್ನೇಹದಲ್ಲಿ ಜಗದೆಲ್ಲ ಸಂಬಂಧಗಳು ಅಡಕ ಆಗಿದೆ. ಅದರಲ್ಲಿ ಪ್ರೀತಿ ಒಂದು ಭಾಗ ಮಾತ್ರ. ಅದು ನಿನಗೆ ಕುಸುಮಳ ರೂಪದಲ್ಲಿ ಅಡ್ಡ ಬಂದಿದ್ದರೆ ನಿನ್ನ ಮನಸ್ಸನ್ನು ಈಗಲೂ ಹೇಳು, ನನ್ನ ಮೇಲೆ ನಿನ್ನ ಭಾವನೆ ಏನಿತ್ತು ಅನ್ನೋದನ್ನು. ಅದಕ್ಕೆ ಕುಸುಮಳನ್ನೂ ಕರ್ಕೊಂಬಂದಿದ್ದೀನಿ. ನಿನ್ನ ಸ್ನೇಹವಿಲ್ಲದೆ ನನ್ನ ಮನಸ್ಸು ಬಹಳ ಬಳಲಿದೆ. ನೀನಿಲ್ಲದೆ ನೆಮ್ಮದಿಯಿಂದ ಇರಲಾರೆ ಅನಿಸೋ ಸ್ಥಿತಿಗೆ ಬಂದಿದ್ದೀನಿ. ನಿನ್ನಲ್ಲಿಗೇ ಬಂದಿದ್ದೀನಿ. ಎಲ್ಲಿ ನೋವಿನ ಉಗಮವಾಯಿತೋ ಉಪಶಮನ ಕೂಡ ಅಲ್ಲಿನೇ ಆಗಬೇಕು ಅಂತ ಎಲ್ಲ ಅಪಾರ್ಥಗಳನ್ನು ಸರಿ ಮಾಡಿಕೊಂಡು ಮತ್ತೆ ಮೊದಲಿನಂತಾಗಲು ನಾನು ನೀನು ಹೇಳೋ ಯಾವ ನಿಬಂಧನೆಗೆ ಒಳಪಡೋಕ್ಕೂ ಸಿದ್ಧವಾಗಿದ್ದೀನಿ.
ಮೇಘ, ಮಕ್ಕಳಾಗಿದ್ದಾಗ ಭಿನ್ನಾಭಿಪ್ರಾಯ ಬಂದರೆ ಅಲ್ಲೇ ಜಗಳ ಆಡಿ ಹೊಡೆದಾಡಿ ನಾವೇ ಆಗಲೇ ಸರಿ ಮಾಡ್ಕೊಳ್ತಾ ಇದ್ವು. ಇನ್ನೂ ದೊಡ್ಡವರಾದ ಮೇಲೆ ಹಿರಿಯರು ಬಂದು ಸರಿ ಮಾಡ್ತಾಯಿದ್ರು. ಬೆಳೆದು ದೊಡ್ಡವರಾದ ಮೇಲೆ ನಾನು ನೀನು ಯಾವತ್ತೂ ಜಗಳವಾಡಿ ಮಾತು ಬಿಟ್ಟಿದ್ದು ನನಗೆ ನೆನಪೇ ಇಲ್ಲ. ಹಾಗೆ ಎಷ್ಟೋ ಸಂದರ್ಭಗಳು ಬಂದರೂ ನೀನೇ ಮೊದಲು ಬಂದು ಕ್ಷಮೆ ಕೇಳಿ ವಿನಯ ನಟಿಸಿ ನನ್ನನ್ನು ಮಾತಾಡುವಂತೆ ಮಾಡಿ ಆಮೇಲೆ ಅಣಗಿಸಿ ಚೇಷ್ಟೆ ಮಾಡಿ ಓಡ್ತಾ ಇದ್ದೆ. ನನಗೆ ಹಳೆಯದೆಲ್ಲ ನೆನಪಿಸ್ಕೊಂಡ್ರೆ ಮಾತೇ ಹೊರಡದಂತಾಗಿದೆ. ತಪ್ಪು ನನ್ನದಾಗಿದ್ದರೆ ಮೇಘ, ನೀನು ಯಾವಾಗ ಬೇಕಾದರೂ ಬಂದು ನನ್ನನ್ನು ಕೇಳಬಹುದಿತ್ತು. ನೀನು ಏನೇ ಹೇಳಿದ್ರು ಕೇಳಿದ್ರು ಅಂದಿದ್ರು ನಾನು ಏನೂ ತಪ್ಪು ತಿಳ್ಕೊತಾ ಇರಲಿಲ್ಲ. ಆ ಎಲ್ಲ ಹಂತಗಳನ್ನು ನಮ್ಮ ಸ್ನೇಹ ದಾಟಿತ್ತು ಅಲ್ವಾ? ಹಾಗಿದ್ದ ನಮ್ಮ ಸ್ನೇಹ ತುಂಡಾಗಿದ್ಯಾಕೆ? ಅಪ್ಪ ಅಮ್ಮನ ಕಣ್ಣೀರಿಗೂ ಕರಗದೆ ಈ ಸಾಹಸಿ ಕೆಲಸಕ್ಕೆ ಸೇರಿದ್ಯಾಕೆ? ಎಲ್ರಿಗೂ ಮೃತ್ಯು ಖಚಿತ, ಆದರೂ ಅದು ಒಬ್ಬೊಬ್ಬರಿಗೆ ಒಂದೊಂದು ರೂಪದಲ್ಲಿ ಇರುತ್ತೆ. ನಿನಗೆ ಮೃತ್ಯು ಈ ಪತ್ರಿಕೋದ್ಯಮದ ಸಾಹಸಿ ಫೋಟೋ ತೆಗೆಯುವ ಕೆಲಸದ ರೂಪದಲ್ಲಿ ಬರುತ್ತೆ ಅನಿಸುತ್ತೆ. ಈ ನಿರ್ಧಾರ ನೀನು ನನ್ನಿಂದ ತೆಗೆದುಕೊಂಡಿದ್ರೆ ನನ್ನ ಆತ್ಮಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ನನ್ನ ತಪ್ಪನ್ನು ತಿದ್ದುಕೊಂಡು ನೀನು ಮೊದಲಿನ ನನ್ನ ಸ್ನೇಹಿತಳಂತೆ ಆಗಕ್ಕೆ ಏನೇ ಹೇಳಿದ್ರೂ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ. ಅದಕ್ಕೆ ಜೀವಂತ ಸಾಕ್ಷಿಯಾಗಿ ನಿನ್ನ ಅಕ್ಕ ಇಲ್ಲೇ ಎದುರಿಗೆ ಇದ್ದಾಳೆ ಅಂತ ಮಾತು ನಿಲ್ಲಿಸಿದ ಕಾರ್ತಿಕ್. ಅಷ್ಟೂ ಹೊತ್ತು ಮೌನದಿಂದ ಮಾತನ್ನು ಕೇಳಿಸ್ಕೊತಾ ಇದ್ದ ಮೇಘಳಿಗೆ ಏನು ಉತ್ತರ ಹೇಳಬೇಕು ಅಂತ ಗೊತ್ತಾಗಲೇ ಇಲ್ಲ. ಆದರೂ ಅವಳ ಕಣ್ಣಾಲಿಗಳಲ್ಲಿ ನೀರಾಡ್ತಾ ಇತ್ತು. ಮದುವೆಗೆ ಮೊದಲು ಕುಸುಮ ಅವಳ ಕೈ ಹಿಡಿದು ಕೇಳಿದ್ದು ಈಗ ಕೇಳಿದಂತಿದೆ ಮೇಘಳಿಗೆ. ತಪ್ಪು ನಡೀತಾ ಮೇಘ, ಕಾರ್ತೀಕನು ನನ್ನನ್ನು ಮದುವೆ ಆಗ್ತಾ ಇರೋದು, ನಿನಗೆ ಅವನ ಮೇಲೆ ಇಷ್ಟ ಇದ್ದರೆ ಹೇಳು ಅಂತ ಕೇಳಿದ ಅಕ್ಕಳ ಮಾತು ಮೇಘಳ ಕಿವಿಯಲ್ಲೇ ಇತ್ತು. ಕಾರ್ತೀಕನು ಕೇಳ್ತಿದ್ನೋ ಏನೋ, ಆದರೆ ಅಷ್ಟರಲ್ಲಿ ಏನೆಲ್ಲ ನಡೆದು ಹೋಯಿತು. ಕಾರ್ತೀಕ ಮೇಘಳನ್ನು ಮದುವೆ ಆಗ್ತೀನಿ ಅಂದಿದ್ರೆ, ಬೆಂಗಳೂರಿಗೆ ಬರುವ ಮೊದಲೇ ಆಗಿದ್ದರೆ ಅವಳು ಒಪ್ಪಿಗೆ ನೀಡಿ ಈ ವೇಳೆಗೆ ಕುಸುಮಳ ಜಾಗದಲ್ಲಿ ಮೇಘಳಿರುತ್ತಿದ್ಲೋ ಏನೋ. ಆದರೆ ಆ ಭಾವ ಇಲ್ಲಿ ಮುರಳಿ ಮನೋಹರನ ಬಾಹುಗಳಲ್ಲಿ ಮೇಘ ಸಿಲುಕಿದ ಮೇಲೆ ಬದಲಾಗಿದೆ. ಮೇಘ ಕಾರ್ತೀಕನನ್ನು ಮದುವೆಯಾಗಿದ್ದರೆ ಒಬ್ಬ ಉತ್ತಮ ಸ್ನೇಹಿತನನ್ನು ಅವಳು ಕಳ್ಕೋತಿದ್ಲು. ಆದರೆ ಬಹುಶಃ ಮದುವೆಯಾಗಿದ್ದರೆ ಅವನು ಉತ್ತಮ ಪತಿಯಾಗ್ತಿದ್ನೋ ಏನೋ. ಮೇಘ ಮಾತ್ರ ಕುಸುಮಳಂಥ ಒಳ್ಳೆಯ ಹೆಂಡತಿ ಆಗ್ತಿರಲಿಲ್ಲ ಅಂತ ಅವಳಿಗೆ ಅವಳೇ ಹೇಳ್ಕೊಂಡ್ಳು. ಕುಸುಮ, ಕಾರ್ತೀಕ್ ಅವರಿಬ್ಬರು ಒಬ್ಬರನ್ನೊಬ್ಬರು ನಿಜವಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಇಲ್ಲದೇ ಇದ್ದರೆ ಹೆಂಡತಿ ಎದುರಿಗೆ ಬೇರೆಯವಳನ್ನು ಮನಬಿಚ್ಚಿ ಮಾತಾಡಿಸೋದು ಸಾಮಾನ್ಯರ ಕೈಯಲ್ಲಿ ಸಾಧ್ಯವಾಗದ ಕೆಲಸ. ಅವರಿಬ್ಬರು ಒಬ್ಬರನ್ನೊಬ್ಬರು ನಿಜವಾಗಿ ಪ್ರೀತಿಸ್ತಾರೆ. ಅವರ ನಡುವೆ ಬಾಲಿಶವಾಗಿ ನಡ್ಕೊಂಡವಳು ನಾನು ಅಂತ ಮೇಘಳಿಗೆ ಒಂದು ರೀತಿಯಲ್ಲಿ ಅಪರಾಧಿ ಭಾವ ಕಾಡ್ತು. ನಾನು ನನ್ನ ದೃಷ್ಟಿಯಿಂದ ಮಾತ್ರ ನೋಡಿದೆ, ಅವರ ಕಡೆಯಿಂದ ಯೋಚಿಸಲೇ ಇಲ್ಲ. ನನ್ನ ಜೀವನದಲ್ಲಾದ ಘಟನೆಗಳನ್ನು ನಾನು ಕಾರ್ತೀಕ್ನೊಂದಿಗೆ ಹಂಚಿಕೊಳ್ಳಿಲ್ಲ. ಅವನು ಹಾಗೆ ಮಾಡಿದ್ದು ತಪ್ಪು ಅಂದ್ಕೊಂಡೇನಾಗಲಿ, ನಮ್ಮಿಬ್ಬರದು ಒಂದೇ ಸ್ಥಿತಿಯಾಗಿದ್ದರೂ ಅವನು ಪ್ರಬುದ್ಧತೆಯಿಂದ ಗುರಿ ಬೇಗ ಸಾಧಿಸಿದ್ದ. ಆದರೆ ನನಗೆ ಆ ಶಕ್ತಿ ಇರಲಿಲ್ಲ. ಅವನೊಂದಿಗೆ ನನ್ನ ಅನಿಸಿಕೆಗಳನ್ನು ಹೇಳ್ಕೊಂಡಿದ್ದರೆ ಸರಿಯಾಗ್ತಿತ್ತೋ ಏನೋ. ಅವನೇ ಹೇಳಿದಂತೆ ಹೊಸ ಅನುಭವಕ್ಕೆ ಮೈ ಮರೆತಿದ್ದು ಎಚ್ಚೆತ್ತುಕೊಳ್ಳುವ ವೇಳೆಗೆ ಮನಸ್ಸು ದಿಕ್ಕು ತಪ್ಪಿದಂತಾಗಿ ಕ್ಷೋಭೆಗೊಳಗಾಗಿದ್ದಿದ್ದು ನಿಜ. ಈಗ ಎಷ್ಟು ನೇರವಾಗಿ ಅವನ ನೋವನ್ನು ಅವನು ತೆರೆದಿಡ್ತಾ ಇದ್ದಾನೆ. ನನಗೂ ಆದ ನೋವು ನನಗರ್ಥವಾಗಲೇ ಇಲ್ಲ. ನನ್ನೆದೆಯಲ್ಲಿ ಒತ್ತುತ್ತಾ ಇರೋದು ಎರಡು ಬಗೆಯ ನೋವು ಅಂತ. ಇಷ್ಟು ದಿನದ ತೊಳಲಾಟಕ್ಕೆ ಮನಸ್ಸು ಕಾರಣ ಈಗ ಕಂಡುಕೊಳ್ತಾ ಇದೆ. ಒಂದು, ನನ್ನವರೊಂದಿಗಿನ ಸಂಬಂಧಕ್ಕೆ ನಾನೇ ವಿಮುಖವಾಗಿದ್ದು. ಮತ್ತೊಂದು, ಮುರುಳಿಯ ಮೇಲೆ ನನಗಿರುವುದು ದ್ವೇಷವಲ್ಲ, ಪ್ರೀತಿ ಅಂದು. ಇದಿಷ್ಟು ನಿಶ್ಚಲವಾಗಿ ಮೊದಲೇ ಅರಿವಾಗಿದ್ದರೆ. ಮೇಘನಳ ಯೋಚನೆ ಸಾಕ್ತಲೇ ಇತ್ತು. ಮೇಘ ಮೌನವಾಗಿರೋದು ಕಂಡು ಕಾರ್ತೀಕು ವಿಪರೀತ ವ್ಯಾಕುಲಗೊಂಡ. ಇನ್ನೂ ಹೆಚ್ಚು ಮಾತಾಡಲು ಅವನ ಗಂಟಲು ಸಹಕರಿಸಲಿಲ್ಲ. ಕುಸುಮಳ ಕೈ ಹಿಡ್ಕೊಂಡು ಎಳೆದುಕೊಂಡೇ ಹೊರನಡೆದ. ಕುಸುಮ ಮೇಘಳತ್ತ ನೋಡ್ತಾನೆ ಹೊರ ನಡೆದಿದ್ಲು. ಆಗ ಎಚ್ಚೆತ್ತ ಮೇಘ ಓಡಿ ಹೋಗಿ ಕಾರ್ತೀಕನ ಕೈ ಹಿಡಿದು ಒಳಗೆ ಎಳ್ಕೊಂಡ್ಲು. ಮೇಘ ಕಾರ್ತೀಕ್ಗೆ, ಪ್ಲೀಸ್ ಕೂತ್ಕೋ, ನೀನು ಹೇಳಿದ್ದೆಲ್ಲ ನಾನು ಕೇಳಿದ್ದೀನಿ, ನೀನು ಕೂಡ ನಾನು ಹೇಳೋದೆಲ್ಲ ಕೇಳಿಸ್ಕೊಂಡೇ ಹೋಗಬೇಕು. ಸಾರಿ, ನನ್ನ ನಡೆ ನುಡಿಯಿಂದ ನಿಮಗೆಲ್ಲ ಬೇಸರವಾಗಿದ್ದರೆ. ನೀವಿಬ್ಬರೂ ಈಗ ನನ್ನ ಗೆಳೆಯರಾದ್ರಿಂದ ನನ್ನ ಮನದ ಮಾತು ನಿಮ್ಮಿಬ್ಬರಿಗೂ ಹೇಳ್ತೀನಿ. ನನಗೆ ಮೊದಲು ನಿಮ್ಮಿಬ್ಬರ ಮದುವೆ ವಿಷಯ ಕೇಳಿದಾಗ ಖಂಡಿತ ಅಸೂಯೆಯಾಗಲಿ ಅಸಹನೆಯಾಗಲಿ ಆಗಲಿಲ್ಲ. ಆದರೆ ಆತಂಕ ಖಂಡಿತ ಆಯಿತು. ಕಾರ್ತಿಕ್, ನಿನ್ನೆಲ್ಲ ವಿಚಾರಗಳು ನನಗೆ ತಿಳಿಸಿಯೇ ನೀನು ಮಾಡ್ತಾ ಇದ್ದೆ. ನೀನು ನನ್ನಿಂದ ಈ ವಿಚಾರ ಮುಚ್ಚಿಟ್ಟಿ ಅನ್ನಿಸ್ತು. ಕುಸುಮಳಲ್ಲಿ ಇರುವ ಆಕರ್ಷಣೆ ನನ್ನಲ್ಲಿ ಇಲ್ಲ ಅನ್ನೋ ಕೀಳರಿಮೆ ನನ್ನನ್ನು ಖಂಡಿತ ಕಾಡಿತ್ತು. ನನ್ನ ಹೆಣ್ತನದಲ್ಲೇ ನನಗೆ ಅಪನಂಬಿಕೆ ಉಂಟಾಗಿತ್ತು. ಜೀವನದಲ್ಲಿ ಇದು ಒಂದು ಹಂತ ಅಂತ ಕೆಲವು ದಿನಗಳಾದ ಮೇಲೆ ನನಗರಿವಾಯಿತು. ನಾವಿಬ್ಬರೂ ಒಟ್ಟಿಗೆ ಬೆಳೆದಾಗ ಇದ್ದ ಸ್ನೇಹಕ್ಕೂ ಈಗ ದೂರಾದ ಮೇಲೆ ಇರುವ ಸ್ನೇಹಕ್ಕೂ ವ್ಯತ್ಯಾಸ ಇರುತ್ತೆ. ನಾವಿಬ್ಬರೂ ಇರುವ ಪರಿಸರವೇ ಬೇರೆ. ಅದು ಕೂಡ ನಮ್ಮ ವ್ಯಾವಹಾರಿಕ ವೈಯಕ್ತಿಕ ಜೀವನದ ಮೇಲೆ ಪ್ರಭಾವ ಬೀರುತ್ತೆ. ಕಾರ್ತೀಕ್, ನಿನ್ನ ಮೇಲೆ ನನ್ನ ಭಾವನೆ ಏನೇ ಇದ್ದರೂ ತಿಳಿಸು ಅಂದಿ ಅಲ್ವಾ? ನನ್ನ ನಿನ್ನ ಸ್ನೇಹದ ನಡುವೆ ಕುಸುಮಕ್ಕ ಖಂಡಿತ ಬಂದಿಲ್ಲ. ನನಗೆ ಎಂದೂ ನಿನ್ನ ಮೇಲೆ ಪ್ರೀತಿಯ ಭಾವ, ಅದು ಮದುವೆಯಾಗುವಂತಹ ಭಾವ ಮೂಡಿರಲೇ ಇಲ್ಲ. ನನ್ನ ಗೆಳೆಯನಾಗಿ ಹಾಗೇ ಇರಬೇಕು ಅಂತ ಆಸೆ ಪಟ್ಟೆ ಅಷ್ಟೆ. ಅದ್ಯಾಕೋ ನೀನು ನಿನ್ನ ಪ್ರೀತಿಯ ವಿಷಯ ನನ್ನಿಂದ ಮುಚ್ಚಿಟ್ಟೆ ಅನ್ನುವ ಭಾವ ನಮ್ಮ ನಿರ್ಮಲ ಸ್ನೇಹದಲ್ಲಿ ನನ್ನ ಮನಸ್ಸು ಒಡಕು ಕಂಡಿತ್ತು. ಅದು ತುಂಬ ಮುಂದುವರಿಯುವ ಮೊದಲೇ ನಿನ್ನ ವಿವೇಕ ಎಚ್ಚೆತ್ಕೊಂಡು ನೀನಿಲ್ಲಿಗೆ ಬಂದು ನನ್ನೆದುರಿಗೆ ನಿಂತಿದ್ಯಾ. ನನಗೆ ಸಮಾಧಾನ ತಂದಿದೆ. ಅದಕ್ಕೋಸ್ಕರ ದೇವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಿನ್ನ ಸ್ನೇಹಕ್ಕಾಗೇ ನನ್ನ ಸ್ನೇಹ. ಇದರಲ್ಲಿ ಇನ್ಯಾವುದೇ ಸ್ವಾರ್ಥ, ಅರ್ಥ, ವ್ಯವಹಾರಗಳು ಇಲ್ಲ. ಪ್ರತಿ ಮನುಷ್ಯನು ಎಲ್ಲೋ ತಪ್ತಾನೆ ಅಲ್ವಾ? ಹಾಗೆ ನಾನು ತಪ್ಪಿದೆ. ಅದಕ್ಕೆ ಅನೇಕ ಕಾರಣಗಳು. ಆ ಸಂದರ್ಭ ಕೂಡ ಹಾಗೆ ಒದಗಿತ್ತು. ನನ್ನ ಮನಸ್ಸಿಗೆ ಸ್ವಲ್ಪ ಕಾಲಾವಕಾಶ ಬೇಕಾಗಿತ್ತು. ಎಲ್ಲವನ್ನೂ ಕಾಲ ಮಾಗಿಸುತ್ತೆ ಅಲ್ವಾ? ಈ ಆರು ತಿಂಗಳ ಅನುಭವ ನನ್ನ ಇಪ್ಪತ್ತು ವರ್ಷದ ಅನುಭವಕ್ಕೆ ಸಮಾನ ಆಗಲಾರ್ದು. ನಾನು ಜೀವನಕ್ಕೆ ತೆರೆಕೊಂಡಿದ್ದೇ ಈಗ. ಸಂಬಂಧಗಳ ಗಾಢತೆ ಅರಿವಾಗಿದ್ದೇ ಈ ದಿನಗಳಲ್ಲಿ. ಸ್ನೇಹದ ಬೆಲೆ ತಿಳಿದಿದ್ದು ಈಗಲೇ. ಎಲ್ಲೆಡೆಯೂ ಎರಡು ನಾನಾ ಮುಖದ ಜನರೇ ಹೆಚ್ಚು. ನಮ್ಮೆದುರಿಗೆ ಒಂದು ತೆರನಾಗಿ ಇರುವ ಅವರು, ಅವರ ಸಹಜ ಗುಣ ಮತ್ತೊಂದು ತೆರನಾಗಿರುತ್ತೆ. ಇಂತಹ ಜನಗಳ ನಡುವೆ ಈ ಆರು ತಿಂಗಳಲ್ಲಿ ನಿನ್ನ ನಿಜ ಸ್ನೇಹವನ್ನು ನಾನೆಷ್ಟು ಬಾರಿ ನೆನೆಸಿಕೊಂಡಿದ್ದೀನಿ ಅನ್ನೋ ಲೆಕ್ಕ ನಾನು ನಿನಗೆ ಈಗ ಹೇಗೆ ಹೇಳಲಿ? ನಾನೇ ನಿನ್ನ ಬಳಿ ಬಂದು ಮಾತಾಡೋಕ್ಕೆ ನನ್ನ ಮನಸ್ಸೇ ಅಡ್ಡ ಬಂತು. ಅದು ನನ್ನ ಅಪಕ್ವತೆ ಇರಬಹುದು. ನಿನ್ನ ನಿರ್ಮಲ ಸ್ನೇಹದ ಬೆಲೆ, ಆನಂದ, ಆಪ್ಯಾಯತೆ ಅದನ್ನು ಕಳ್ಕೊಂಡಾಗ ಗೊತ್ತಾಯಿತು. ಅಂತಹ ಅಮೂಲ್ಯವಾದದನ್ನು ಕಳ್ಕೊಂಡೆ ಅನ್ನೋದು. ಅದನ್ನು ಮತ್ತೆ ಹಾಗೆ ಪಡ್ಕೊಳ್ಳೋ ದಾರಿ ನನಗೆ ಖಂಡಿತ ಗೊತ್ತಿರಲಿಲ್ಲ.
ನಾನು ಕುಸುಮಳಿಗೆಂದೂ ಪ್ರತಿಸ್ಪರ್ಧಿ ಆಗಲಾರೆ. ನನಗೆ ಕುಸುಮ ಅಕ್ಕರೆಯ ಅಕ್ಕ ಅಷ್ಟೆ. ನೀನು ಈಗ ಭಾವ ಮತ್ತು ಗೆಳೆಯ ಕೂಡ. ತಪ್ಪು ಮಾಡಿದೆ, ಕ್ಷಮಿಸು. ನಿನ್ನ ಗೆಳೆತನದ ಹಸ್ತ ಈಗಲೂ ಮುಂದೆ ಚಾಚ್ತೀಯಲ್ವಾ? ನಾನು ನಿಂಗಿಂತ ಚಿಕ್ಕೋಳು. ಹಿಂದೆ ಸ್ನೇಹದಿಂದ ನನ್ನೊಡನೆ ನಡೆದ ದಾರಿಯಲ್ಲಿ ತಪ್ಪದಂತೆ ಎಡವದಂತೆ ಸಲಹೆ ಸಹಕಾರ ಕೊಟ್ಟ ನೀನು ಈಗ ನನ್ನಿಂದಾಗಿರೋ ತಪ್ಪು ಮುಂದುವರಿಯದೆ ಇರೋ ಥರ ನೋಡಿಕೊಂಡು ಈ ನಮ್ಮ ಸ್ನೇಹದ ದಾರಿಗೆ ಅಂತ್ಯ ಬಾರದಂತೆ ನಡೆಸ್ತೀಯ ಅಲ್ವಾ? ತಪ್ಪಿದರೆ ಸರಿದಾರಿಯಲ್ಲಿ ಕೈ ಹಿಡಿದು ನಡೆಸ್ತೀಯ ಈಗಿನಂತೆಯೇ ಅಲ್ವಾ? ಕೋಪ ಮಾಡ್ಕೊಂಡು ಬಿಟ್ಟು ಹೋದರೆ ಇನ್ನೊಬ್ಬ ಕಾರ್ತೀಕ್ನನ್ನು ನಾನು ಎಲ್ಲಿಂದ ಹುಡುಕ್ಲಿ? ನೀನು ಹೊರಟು ಹೋದರೆ ನನಗೆ ಪ್ರೀತಿಯ ಅಕ್ಕ ಭಾವ ಇಬ್ಬರು ಇಲ್ಲದೆ ಹೋಗ್ತಾರೆ ಅಂತ ಗದ್ಗಕಂಠದಿಂದ ಮಾತು ನಿಲ್ಲಿಸಿದ್ಲು ಮೇಘನ.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.